Audio Jungle.
ನೂರಾರು ಸಂಖ್ಯೆಯ ಬಿಜೆಪಿ ಕಾರ್ಯಕರ್ತರು ನಗರದ ಅಂಬೇಡ್ಕರ್ ಪ್ರತಿಮೆ ಎದುರು ಜಮಾಯಿಸಿ ಮೊದಲು ಅಲ್ಲಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು. ಬಳಿಕ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗುವ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಬಿಜೆಪಿ ಮುಖಂಡ ಅಮಿತ್ ಶೆಟ್ಟಿ ಮಾತನಾಡಿ, ನಿನ್ನೆ ಬೆಳಗಾವಿ ಅಧಿವೇಶನದಲ್ಲಿ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ಮಾಡಿರುವ ಹಲ್ಲೆ ಖಂಡನೀಯ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ದ್ವೇಷದ ರಾಜಕಾರಣ ಮಾಡುತ್ತಿದ್ದಾರೆ ಎಂದರು. ಸಿಟಿ ರವಿ ಅವರ ಮೇಲೆ ಆರೋಪ ಬಂದ ಹಿನ್ನೆಲೆ ಅದನ್ನು ಸಮಗ್ರವಾಗಿ ತನಿಖೆ ಮಾಡಿ ಬಂಧನ ಮಾಡಬೇಕಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಏಕಾಏಕಿ ಅವರನ್ನು ಬಂಧಿಸಿ ಕಿರುಕುಳ ನೀಡುತ್ತಿದ್ದಾರೆ. ಅಲ್ಲದೆ ಅವರ ಮೇಲೆ ಹಲ್ಲೆ ನಡೆದು ರಕ್ತಸ್ರಾವ ಆಗುತ್ತಿದ್ದರೂ ಅವರಿಗೆ ಚಿಕಿತ್ಸೆ ಕೊಡಿಸದೆ ಅವರನ್ನು ಬಂಧನ ಮಾಡಿರುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಜನಗಳ ಹಕ್ಕುಗಳನ್ನು ಕಸಿದುಕೊಳ್ಳುವ ಕೆಲಸ ಮಾಡುತ್ತಿದೆ. ಅಲ್ಲದೆ ಸಿದ್ದರಾಮಯ್ಯನವರ ಮೇಲೆ ಅನೇಕ ಆರೋಪಗಳು ಬಂದರೂ ಅವುಗಳನ್ನು ತನ್ನ ಅಧಿಕಾರ ಬಳಸಿಕೊಂಡು ಮುಚ್ಚಿ ಹಾಕುವ ಕೆಲಸ ಮಾಡಿದ್ದಾರೆ. ಇಂತಹ ಜನಪ್ರತಿನಿಧಿಗಳ ಮೇಲೆ ಈ ರೀತಿ ದೌರ್ಜನ್ಯವಾದರೆ ಸಾಮಾನ್ಯ ಜನರ ಗತಿ ಏನು ಎಂದು ಪ್ರಶ್ನೆ ಮಾಡಿದರು.
ಶೂನ್ಯ ಆಗಿದ್ದೀರಾ, ಆದ್ರೆ ಈ ರೀತಿ ಮಾಡಿ ಜನಗಳ ಮನಸ್ಸನ್ನು ಡೈವರ್ಟ್ ಮಾಡ್ತಿದ್ದಾರೆ. ಯಾಕೆಂದ್ರೆ ಅಭಿವೃದ್ಧಿ ಶೂನ್ಯ ಆಗಿದೆ, ಯಾವುದೇ ಒಂದು ಕಚೇರಿ ಕೆಲಸ ಆಗ್ತಿಲ್ಲ. ಆದ್ರೆ ಈ ರೀತಿ ಮಾಡಿರೋ ಗುಂಡಾಗಿರಿ ಮಾಡೋ ಮುಖಾಂತರ ಮೂಡ ಹಗರಣ ಮುಚ್ಚು ಇರ್ಬೋದು ಅಥವಾ ಹಲವಾರು ಈಗ ವಾಲ್ಮೀಕಿ ಹಗರಣ ಇರ್ಬೋದು, ಎಲ್ಲ ಕಳೆದು ಹೋದಂಗಾಗಿದೆ. ಯಾಕೆಂದ್ರೆ ಈ ರೀತಿಯ ಹಿಂಸೆ, ಚಿತ್ರಹಿಂಸೆ ಕೊಡುವಾಗ ಜನಗಳ ಮನಸ್ಸು ಬೇರೆ ಕಡೆ ಡೈವ್ ಆಗುತ್ತೆ. ಡೈವರ್ಟ್ ಆದಾಗ ಇವರು ಜನಗಳು ಡೈವರ್ಟ್ ಆಗ್ತಾರೆ. ಅದರಿಂದ ಇವತ್ತು ಇಡೀ ರಾಜ್ಯಾದ್ಯಂತ ಸಿಟಿ ರವಿ ಅವರು ಒಬ್ಬ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ರು, ಮಾಜಿ ಸಚಿವರಾಗಿದ್ರು, ಈಗ ಹಾಲಿ ವಿಧಾನ ಪರಿಷತ್ ಸದಸ್ಯರಿದ್ದಾರೆ. ಅವ್ರನ್ನ ಸಹ ಬಂಧನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಜನಗಳ, ನಮ್ಮಂತವರ, ಜನಸಾಮಾನ್ಯರ ಪಾಡೇನು? ಯಾಕೆಂದ್ರೆ ಇಂಥ ಜನಪ್ರತಿಗಳನ್ನೇ ಬಂಧನ ಮಾಡಿ ಇಂಥವರ ಮೇಲೆ ಗುಂಡಾಗಿರಿ ಮಾಡಿದಾಗ ಮುಂದಿನ ದಿನಗಳಲ್ಲಿ ಸರ್ಕಾರ ನಮ್ಮ ಕರ್ನಾಟಕದಲ್ಲಿ ಹೇಗೆ ನಾವು ಜೀವನ ಮಾಡುವಂತ ಒಂದು ಕಷ್ಟವನ್ನ ನೆನೆಸ್ಕೋಬೇಕಾದ್ರೆ, ಅದೇ ರೀತಿ ನಮ್ಮ ರಾಹುಲ್ ಗಾಂಧಿ, ಕಾಂಗ್ರೆಸ್ ಸರ್ಕಾರನ ವಿರೋಧ ಪಕ್ಷ ನಾಯಕರಾದ ರಾಹುಲ್ ಗಾಂಧಿ ಅವರು ಯಾರು ಒಬ್ಬ ಹಿರಿಯ ಒಬ್ಬ ನಮ್ಮ ಸಂಸದರ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ ಅದ್ರ ಬಗ್ಗೆ ಕೀಳತ್ತು ಕಂಚತ್ತಾದವರು ಅವರಿಗೆ ಒಂತಾದ್ರೂ ಮನಸ್ಸು ಬರದೆ ಸೀದಾ ಅಘೋರವಾಗಿ ನಡ್ಕೊಂಡು ಹೋಗಿದ್ದಾರೆ. ಯಾಕೆಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಮಾಡುವಂತ ಹಲ್ಲೆ ಇರ್ಬೋದು ಅಥವಾ ನರ್ತನೆಗಳಿರ್ಬೋದು, ನಾವು ನೋಡ್ಬೋದು ಜನಗಳಲ್ಲಿ. ಯಾಕೆಂದ್ರೆ ಎಲ್ರಿಗೂ ಬೇಸತ್ತೋಗಿದೆ. ಈ ಸರ್ಕಾರವನ್ನ ಈಗ ಕೂಡಲೇ ರಾಜ್ಯಪಾಲ ವಜಾ ಮಾಡಬೇಕು, ಈ ಶಾಂತಿನ ಕಾಪಾಡಬೇಕು. ಯಾಕಂದ್ರೆ ಕರ್ನಾಟಕ ರಾಜ್ಯ ನಾವು ಶಾಂತಿ ಇರುವಂತ ರಾಜ್ಯ. ಅದರಿಂದ ದಯವಿಟ್ಟು ಈ ರೀತಿಯ ಗುಂಡಾಗಿರಿ ಇರ್ಬೋದು, ವರ್ತನೆ ಇರ್ಬೋದು, ಯಾವುದು ನಡೆಯಲ್ಲ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ತಕ್ಕ ಉತ್ತರ ಜನಗಳು ಕೊಡ್ತಾರೆ. ಅದೇ ರೀತಿ ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿಯಿಂದ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳುತ್ತಾ, ಈ ಹಾಸನದಲ್ಲೂ ಸಹ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನಾದರೂ ಸರ್ಕಾರ ಏನಾದರೂ ಕ್ರಮ ತಗೊಂಡಿದ್ದಲ್ಲಿ ಇಡೀ ಹಾಸನವನ್ನು ಬಂದ್ ಮಾಡಿ ಮುಖಾಂತರ ಇಲ್ಲಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಗಳು ನಾವೆಲ್ಲ ನಮ್ಮ ನಾಯಕರ ಪರ ಇದ್ದೀವಿ ಅಂತ ಹೇಳ್ಕೊಂತ ಮಾತನ್ನ ಹೇಳ್ತೇನೆ. ಜೈ ಹಿಂದ್.
ಈ ವೇಳೆ ಬಿಜೆಪಿ ಮುಖಂಡರಾದ ಗಿರೀಶ್, ವೇಣುಗೋಪಾಲ್, ಮಾಜಿ ನಗರಸಭಾ ಅಧ್ಯಕ್ಷ ಆರ್ ಮೋಹನ್, ಚಂದ್ರಕಲಾ, ಶೋಭಾ ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.